ಈ ದೇಶದ ವಿಶೇಷತೆ ಅಂದರೆ, ಈ ದೇಶದ ಶ್ರದ್ಧಾ ಕೇಂದ್ರಗಳ ಮೇಲೆ ಯಾವಾಗ ಯಾವಾಗ ದಾಳಿಗಳಾದ್ವಲ್ಲ, ದಾಳಿಗಳನ್ನು ಮಾಡಲಾಯಿತು. ಕೆಲವು ಕಡೆಗಳಲ್ಲಿ ಬೇರೆ ಕಟ್ಟಡಗಳನ್ನು ಕಟ್ಟಿ ನಿಲ್ಲಿಸಿದ್ರು. ಅದ್ರ ಪಕ್ಕದಲ್ಲಿ ಇನ್ನೊಂದು ಕಟ್ಕತ್ತಿದ್ರು ನಮ್ಮವರು. ಹಿಂದಿನ ದಾಳಿಕೋರರು ಬೀಳಿಸಿ ಹೋಗಿರ್ತಿದ್ರಲ್ಲ, ಅದರದೇ ಕಂಬ ತಗೋತಿದ್ರು, ಇನ್ನೊಂದೇನೋ ಸಣ್ಣದು ಕಟ್ಕತ್ತಿದ್ರು, ಅಲ್ಲಿ ಪೂಜೆ ಮಾಡ್ತಿದ್ರು, ಮತ್ತೆ ಅದನ್ನು ಬಂದು ಬೀಳಿಸಿದ್ರೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಣ್ಣದು ಕಟ್ಕತ್ತಿದ್ರು. ಬಿಡಲಿಲ್ಲ ಜಾಗನ, ಬಿಡಲಿಲ್ಲ ಜಾಗ. ಆಯ್ತು, ನಾವು ಸೋತು ಹೋದ್ವಪ್ಪ, ಸರಿ ನೀವು ಪೂಜೆ ಮಾಡೋದೇನೆ ನಾವು ಪೂಜೆ ಮಾಡ್ಬೇಕಾ, ಆಯ್ತು ಬಿಡು ಅನ್ಲಿಲ್ಲ. ಆ ಕಾರಣಕ್ಕಾಗಿ ರಾಮಲಲ್ಲ ವಾಪಸ್ ಬಂದಿದ್ದನ್ನು ದೇಶ ಸಂಭ್ರಮಿಸ್ತಾ ಇರೋದು ಇವತ್ತು. ಆ ಕಾರಣ ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಬಾಬರ್ ಒಂದು ಆದೇಶ ಕೊಡ್ತಾನೆ ಮೀರ್ ಬಾಕಿಗೆ, ಹೋಗುವಲ್ಲಿ ಅಯೋಧ್ಯೆಯ ರಾಮ ಮಂದಿರವನ್ನು ಧ್ವಂಸ ಮಾಡಿ ಬಾ. ನನ್ನ ಪರಂಪರೆ ಎಷ್ಟು ಜನ ಧ್ವಂಸ ಮಾಡಿ ಬಂದರೂ ಅಲ್ಲಿರುವಂಥವ್ರು ಮತ್ತೆ ಮತ್ತೆ ಕಟ್ಕತ್ತಿದಾರಂತೆ, ಹೋಗು ಒಂದ್ಸಲ ಕೊನೆಯ ಸಲ ಧ್ವಂಸ ಮಾಡಿ ಬಾ ಅಂತ. ಮೀರ್ ಬಾಕಿ ಸೈನ್ಯ ತಗೊಂಡು ಬಂದ. ತುಂಬ ರೆಸಿಸ್ಟೆನ್ಸ್ ಬಂತು ಆತನಿಗೆ. ಜನ ತಮಗೆ ತಿಳಿದ ರೀತಿಯಲ್ಲಿ ಹೋರಾಡಿದ್ರು. ಮೊಹಮ್ಮದ್ ಘೋರಿ ಸೋಮನಾಥವನ್ನು ಧ್ವಂಸ ಮಾಡೋದ್ನಲ್ಲ, ಸೋಮನಾಥನ ಮೇಲೆ ಹದಿನೇಳು ಸಲ ದಾಳಿ ನಡೆದಿತ್ತು. ಆತನ ಜೊತೆಗೆ ಬಂದ ಇತಿಹಾಸಕಾರರು ಹೇಳ್ತಾರೆ, ಐವತ್ತೈವತ್ತು ಸಾವಿರ ಜನ ಸಾಮಾನ್ಯ ರೈತರು ನಿಂತ್ಕೊಂಡಿರ್ತಿದ್ರಂತೆ ಸೋಮನಾಥದ ರಕ್ಷಣೆಗೆ. ಅವರ ಕೈಯಲ್ಲಿ ಕೊಡ್ಲಿ ಕುಡುಗೋಲು, ಕೃಷಿ ಕೆಲಸಕ್ಕೆ ಬಳಸುವ ಆಯುಧಗಳನ್ನು ಇಟ್ಕೊಂಡು ನಿಂತ್ಕೊಂಡಿರ್ತಿದ್ರಂತೆ. ಹಾಗೆ ಅಯೋಧ್ಯೆಯ ರಾಮ ಮಂದಿರವನ್ನು ರಕ್ಷಿಸೋದಕ್ಕೆ ಅಯೋಧ್ಯೆಯ ಪಕ್ಕದ ಸರಾಯ್ ರಾಸಿಯ ಗಜರಾಜ ಸಿಂಗನ ತುಕಡಿಯೂ ಸೇರಿದಂತೆ ಅನೇಕರು ಅನೇಕ ರೀತಿಯಲ್ಲಿ ಪ್ರಯತ್ನ ಪಟ್ಟರು. They had mite, ಸೈನ್ಯ ದೊಡ್ಡದಿತ್ತು, ಧ್ವಂಸ ಮಾಡಿದ್ರು. ಧ್ವಂಸ ಆದ ಮರುಕ್ಷಣದಿಂದ ಅದನ್ನು ಮರಳಿ ಪಡೆಯುವ ಪ್ರಯತ್ನಗಳ ಶುರುವಾದವು ಈ ದೇಶದಲ್ಲಿ. ಮರುಕ್ಷಣದಿಂದ ಸಾವಿರದ ಐದುನೂರ ಮೂವತ್ತರಿಂದ ಸಾವಿರದ ಆರುನೂರ ಐದು ನಿರಂತರ ಸಂಘರ್ಷಗಳು. ಇತಿಹಾಸ ಹೇಳೋದು ಮೀರ್ ಬಾಕಿ ಧ್ವಂಸ ಮಾಡ್ದ ಅದ್ರ ಮೇಲೆ ದೊಡ್ಡದು ಅನ್ನುವಂಥ ಮಸೀದಿನೇನು ಕಟ್ಟಿಸ್ಲಿಲ್ಲ ಅಂತ. ಇಲ್ಲಿ ಮುಸ್ಲಿಮರು ನಮಾಜ್ ಮಾಡ್ಕೊಳ್ಳಿ ಅಂತ ತಾತ್ಕಾಲಿಕವಾಗಿ ಏನೋ ಮಾಡಿಸೋದ. ಅಂತಿಮವಾಗಿ ಯಾವುದನ್ನು ಬಾಬರಿ ಮಸೀದಿ ಅಂತ ಕರೆಯಲಾಗುತ್ತೋ ಅದನ್ನು ಕಟ್ಟಿಸಿದ ಔರಂಗಜೇಬ, ಔರಂಗಜೇಬನ ಕಾಲದಲ್ಲಾಗಿತ್ತು. ಔರಂಗಜೇಬ ಈ ಆತ್ ಈ ದೇಶದ ಆತ್ಮಕ್ಕೆ ಮಾಡಿದ ಘಾಸಿ ಇದೆಯಲ್ಲ, ಮರಿಬಾರ್ದು ಅದನ್ನು. ಸಾವಿರದ ಆರುನೂರ ಐದರ ತನಕ ಎಪ್ಪತ್ತೈದು ವರ್ಷಗಳಲ್ಲಿ ನೂರಾರು ಸಂಘರ್ಷಗಳ ದಾಖಲಾದವು ಅಲ್ಲಿ, ನೂರಾರು ಸಂಘರ್ಷಗಳು. ಆ ನಂತರ ಅಕ್ಬರನ ಅವಧಿಯಲ್ಲಿ ರಾಮ್ ಚಬೂತ್ರಾನು ಒಂದು ಕಟ್ಟೆ ಕಟ್ಟಿಕೊಳ್ಳೋದಕ್ಕೆ ಹಿಂದೂಗಳಿಗೆ ಅವಕಾಶ ಸಿಕ್ತು. ಒಂದು ಕಟ್ಟೆ ಕಟ್ಕೊಳ್ಳಿ ಅಲ್ಲಿ ಅಂತ ಕಟ್ಟೆ ಕಟ್ಕೊಂಡು ಅಲ್ಲಿ ವಿಗ್ರಹಗಳನ್ನು, ಮಸೀದಿಯ ದಿಕ್ಕಿಗೆ ವಿಗ್ರಹಗಳನ್ನಿಟ್ಟು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು. ಅಕ್ಬರ್ನ ಕಾಲದಲ್ಲಾಯಿತು. ಸಾವಿರದ ಆರುನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಏಳು ಔರಂಗಜೇಬನ ಅವಧಿ. ಭಾರತ, ಭಾರತೀಯತೆ, ಭಾರತೀಯ ಸಂಸ್ಕೃತಿಗೆ ದೊಡ್ಡ ಏಟು ಬಿದ್ದಿದ್ದಂಥ ಅವಧಿ ಅದು. ಔರಂಗಜೇಬನಂಥ ಧರ್ಮ ಅಂದ ಅವನಿಗಿಂತ ಮುಂಚೆ ಹುಟ್ಟಿರಲಿಲ್ಲ, ಆನಂತರ ಹುಟ್ಟಲಿಲ್ಲ, ಹುಟ್ಟೋದು ಬೇಡ ಅಂಥ ಧರ್ಮಾಂಧನೊಬ್ಬ ಇದ್ದ.
ಅವನು ಒಡ ಹುಟ್ಟಿದ ತಮ್ಮನ್ನೇ ಬಿಡಲಿಲ್ಲ, ಹುಟ್ಟಿಸಿದ ತಂದೆಯನ್ನೂ ಬಿಡಲಿಲ್ಲ. ಅಂಥವನು ಇನ್ನೊಂದು ಇನ್ನೊಬ್ಬರ ಶ್ರದ್ಧಾ ಕೇಂದ್ರಗಳನ್ನು ಏನು ಬಿಡ್ತಾನೆ? ಅವನು ಅಲ್ಲಿ ದೊಡ್ಡದಾದಂಥ ಮಸೀದಿಯನ್ನು ಕಟ್ಟಿಸ್ದ. ಆಮೇಲೆ ರಾಮ ಮಂದಿರದ ಹೋರಾಟ, ರಾಮ ಯಾವ ಜಾತಿಯವರಿಗೆ ಶ್ರೇಷ್ಠ, ಯಾವ ಧರ್ಮದವರಿಗೆ ಶ್ರೇಷ್ಠ? ಈಗ ಸಂವಿಧಾನ ಏನೇನೋ ಲೆಕ್ಕಾಚಾರ ಹಾಕಿ ಹಿಂದೂಗಳು ಅಂದರೆ ಬೇರೆ, ಸಿಖ್ಖರು ಅಂದರೆ ಬೇರೆ, ಬೌದ್ಧರು ಅಂದರೆ ಬೇರೆ, ಜೈನರು ಅಂದರೆ ಬೇರೆ ಮಾಡಿಟ್ಟಿದೆ ಈಗ. ಆದರೆ ಆ ರೀತಿಯಲ್ಲಿ ವಿಭಾಗಿಸಲ್ಪಟ್ಟವರು ಎಲ್ಲರೂ ರಾಮ ಮಂದಿರಕ್ಕಾಗಿ ಹೋರಾಡಿದವರೇ. ರಾಮ ಮಂದಿರದ ಹೋರಾಟಕ್ಕೆ ಆದರೆ ಸಿ ವಿಭಾಗನೇ ಒಂದು ರೀತಿ, ಅದು ಬೇರೆ ಬಿಡಿ, ಚರ್ಚೆನೇ ಬೇರೆ ಅದು. ಇಲ್ಲಿ ಸಿಖ್ಖರ ಕೊಡುಗೆ ಏನು, ಜೈನರ ಕೊಡುಗೆ ಏನು, ಬೌದ್ಧರ ಕೊಡುಗೆ ಏನು ಚರ್ಚೆ ಮಾಡ್ತಾ ಹೋದ್ರೆ ಅದೇ ಅದೇ ಬೇರೆ. ಅಂದರೆ ಇದು ಹೊರಗಿನವ್ರಿಗೆ ಅರ್ಥ ಆಗೋದಿಲ್ಲ. ಇದು ಬೇರೆ ಬೇರೆ ಧರ್ಮಗಳು ಅಂಥೇಳಿ ಹಿಂದೂ, ಜೈನ, ಸಿಖ, ಬೌದ್ಧ ಮಾಡಿಟ್ರು. ಅವರೆಲ್ಲರೂ ಕೂಡ ಈ ರಾಮ ಮಂದಿರಕ್ಕಾಗಿ ಬಡಿದಾಡಿದರು. ಸಿಖ್ಖರ ಹತ್ತನೇ ಧರ್ಮಗುರು ಗುರು ಗೋವಿಂದ್ ಸಿಂಗ್ ರಾಮ ಜನ್ಮಭೂಮಿಗಾಗಿ ಹೋರಾಡಿದ್ರು. ಸಾವಿರದ ಎಂಟುನೂರ ಐವತ್ಮೂರು ಮತ್ತೊಂದು ಸಂಘರ್ಷ ದಾಖಲಾಗತ್ತೆ ಅಯೋಧ್ಯೆಯಲ್ಲಿ, ಹಿಂದೂ ಮುಸ್ಲಿಂ ಸಂಘರ್ಷ. ಹನುಮಾನ್ ಗಡಿಯ ಮೇಲೆ ಮುಸ್ಲಿಮರ ದಾಳಿ ಮಾಡಿದಾಗ ಹಿಂದೂಗಳ ಬಾಬ್ರಿ ಮಸೀದಿ ಮೇಲೆ ಪ್ರತಿದಾಳಿ ಮಾಡ್ತಾರೆ. ಬ್ರಿಟಿಷ್ ಸರ್ಕಾರದ ಮುಂದೆ ರಾಮ ಜನ್ಮಭೂಮಿಯ ಮೇಲೆ ಹಕ್ಕು ಪ್ರತಿಪಾದನೆ ಆಗುತ್ತೆ ಸಾವಿರದ ಎಂಟುನೂರ ಐವತ್ಮೂರರಲ್ಲಿ. ನೋಡಿ, ಕೋರ್ಟ್ ಬಂದಾಗ ಕೋರ್ಟಿಗೆ ಹೋದರು. ಕೋರ್ಟ್ ಬರೋದಕ್ಕಿಂತ ಮುಂಚೆ ಸೈನಿಕ ಶಕ್ತಿಯನ್ನು ಬಳಸೋದಕ್ಕೆ ಪ್ರಯತ್ನ ಪಟ್ಟರು. ದುಡ್ಡಿತ್ತು ವ್ಯಾಪಾರಿಗಳ ಹತ್ರ, ಚೌಕಾಸಿ ಮಾಡಿದರು, ಎಷ್ಟಕ್ಕೆ ಮಾರ್ತೀರಿ ಅದನ್ನ, ಮಾರಿಬಿಡಿ ನಮಗೆ ಅಂತ. ಆಗಿರಲಿಲ್ಲ. ಸಾವಿರದ ಎಂಟುನೂರ ಐವತ್ತೆಂಟು ಬಾಬಾ ಫಕೀರ್ ಸಿಂಗ್ ನೇತೃತ್ವದಲ್ಲಿ ಬಾಬ್ರಿ ಮಸೀದಿಯಲ್ಲಿ ಹೋಮ ಹವನಗಳ ನಡೆದವು. ದೇವರ ವಿಗ್ರಹ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದವರು ನಿಹಾಂಗ್ ಸಿಖ್ಖರು. ನಿಹಾಂಗ್ ಸಿಖ್ಖರು ಸಿಖ್ಖರು ಹಿಂದೂಗಳಲ್ಲ, ಖಲಿಸ್ತಾನಿ ಹೋರಾಟ, ಸಾವಿರ ಚರ್ಚೆಗಳ ಮಧ್ಯದಲ್ಲಿ ಇಪ್ಪತ್ತೆಂಟು ಜನ ನಿಹಾಂಗ್ ಸಿಖ್ಖರು ಬಂದು ಅಲ್ಲಿ ಪೂಜೆ ಪ್ರಾರ್ಥನೆ ಮಾಡ್ತಾರೆ. ಅಯೋಧ್ಯೆಯ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾದ ಮೊದಲನೆಯ ಪ್ರಕರಣವೇ ಇದು. ಅಲ್ಲಿನ ಥಾಣೆದಾರ್ ಸ್ಟೇಷನ್ ಹೌಸ್ ಡೈರಿಲಿ ಬರೆದಿಡ್ತಾನೆ, ಇಪ್ಪತ್ತೆಂಟು ನಿಹಾಂಗ್ ಸಿಖ್ಖರು ಮಸೀದಿ ಒಳಗೆ ಹೋಗಿ ಹೋಮ ಹವನ ಮಾಡಿ ಗೋಡೆಗಳ ಮೇಲೆ ಜೈ ಶ್ರೀರಾಮ್ ಅಂತ ಬರೆದಿದ್ದಾರೆ ಅಂತ. ಮಾರನೇ ದಿವಸ ಬಂದು ಮಸೀದಿಯ ಮುತುವಲ್ಲಿ ಕಂಪ್ಲೇಂಟ್ ಕೊಡೋದು, ಅಕ್ರಮ ಪ್ರವೇಶ ಇಪ್ಪತ್ತೆಂಟು ನಿಹಾಂಗ್ ಸಿಖ್ಖರು ಮಾಡಿದ್ರು, ಮಸೀದಿಯೊಳಗೆ ಹೋಮ ಹವನ ಮಾಡಿಬಿಟ್ಟಿದ್ದಾರೆ, ಮಸೀದಿಯ ಗೋಡೆಗಳ ಮೇಲೆ ಜೈ ಶ್ರೀರಾಮ್ ಅಂತ ಬರೆದು ಹೋಗಿದ್ದಾರೆ ಅಂತ. ಆ ಕಂಪ್ಲೇಂಟ್ ಬರೆದ ನಂತರ ಆತ ಕೊನೆಯಲ್ಲಿ ಮುತವಲ್ಲಿ ಮಸ್ಜಿದ್ ಎ ಜನ್ಮಸ್ಥಾನ ಅಂತ ಬರೆದು ಸೈನ್ ಹಾಕಿರ್ತಾನೆ. ಮಸ್ಜಿದ್ ಎ ಜನ್ಮಸ್ಥಾನ, ಯಾರ ಜನ್ಮಸ್ಥಾನ, ಯಾರ ಜನ್ಮಸ್ಥಾನ ಅದು?